ಪರ್ಸನಲ್ ಲೋನ್ ಅಂತ ಬಂದಾಗ ಪರ್ಸನಲ್ ಲೋನ್ ಏನಕ್ಕೆ ಕೊಡೋದು? ಪರ್ಸನಲ್ ಲೋನ್ ಕೊಡೋದು ನಿಮ್ಮ ಒಂದು ಫೈನಾನ್ಷಿಯಲ್ ಕೆಪಾಸಿಟಿ ನೋಡಿ, ನಿಮ್ಮ ಅಸೆಟ್ ನೋಡ್ಕೊಡಲ್ಲ, ನಿಮ್ಮ ಹತ್ರ ಎಷ್ಟು ಆಸ್ತಿ ಇದೆ ಅಂತ ನೋಡ್ಕೊಡಲ್ಲ, ನಿಮ್ಮ ಸಿಬಿಲ್ ಸ್ಕೋರ್ ನೋಡ್ಕೊಡ್ತಾರೆ.
ಹ್ಮ್ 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 okay.
ಅದೇ personal loan based upon your business ಕೊಡ್ತಾರೆ, ನಿಮ್ಮ ಒಂದು ಗುಡ್ ಕ್ರೆಡಿಟ್ ಹಿಸ್ಟ್ರಿಲಿ ಕೊಡ್ತಾರೆ.
ಹ್ಮ್ ಹ್ಮ್
ಪರ್ಸನಲ್ ಲೋನ್ ಏನಪ್ಪ ಅಂತಂದರೆ ಒಂದೊಂದು ಬ್ಯಾಂಕಲ್ಲೂ ಒಂದೊಂದು ಥರ ಪರ್ಸನಲ್ ಲೋನ್ ಕೊಡ್ತಾರೆ.
ಹ್ಮ್ ಓಕೆ.
ಅಂದರೆ ಒಂದು ಇಂಟ್ರೆಸ್ಟ್ RBI guidelines ಪ್ರಕಾರನೂ ಹೋದರೂ ಸಹ ಒಂದು 10-11% ಇಂದ 15-16 ತನಕ ರೇಂಜ್ ಆಗುತ್ತೆ.
ಇಂಟ್ರೆಸ್ಟ್ ಬೇರೆ ಬೇರೆ ಥರ. ಹ್ಮ್ ಹ್ಮ್ ಹ್ಮ್
ಆವ್ರೇಜ್ ಒಂದು 13 ಅಂತ ಇಟ್ಕೊಳ್ಳಿ. ಇದು ಪರ್ಸನಲ್ ಲೋನು ಕೊಡ್ತಾರೆ.
ಹ್ಮ್
ಈ ಅಪರ್ ನಮ್ಮನ್ನ ಹೇಳ್ತಿರೋದು. <clears throat> ಈ ಪರ್ಸನಲ್ ಲೋನಲ್ಲಿ ಏನಾಗುತ್ತೆ, ಒಂದು 5 ಲಕ್ಷ ತೊಗೊಂಡಿರ್ತೀರ, ರೀಪೇ ಮಾಡೋ ಕೆಪಾಸಿಟಿ ಇರಲ್ಲ.
ಹ್ಮ್ ಹ್ಮ್
ಅವಾಗ ನೀವೇನು ಮಾಡಬೇಕು, ಈಗ ಮೊನ್ನೆ ತಾನೇ ಎಲ್ಲ ಕೂಡ ಎಲ್ಲ ಬಡ್ಜೆಟಲ್ಲಾಗಿರ್ಬೋದು, ಫೈನಾನ್ಸ್ ಮಿನಿಸ್ಟರ್ ಆಗಿರ್ಬೋದು, ಎಲ್ಲ ಕೂಡ ನಿಮ್ಗೆ ಅರಿವಿದೆ.
ಹೌದು ಹೌದು. ಹ್ಮ್ ಹ್ಮ್
ಸಾಮಾಜಿಕವಾಗಿ ಎಲ್ಲರಿಗೂ ಹೆಂಗೆ ಅರಿವಿದೆ, ಮುಂಚೆ ಮ್ಯಾಕ್ರೋ ಅಥವಾ ಮೈಕ್ರೋ ಫೈನಾನ್ಸ್ಗಳೆಲ್ಲ ಮನೆ ಮುಂದೆ ಬಂದು ಹರಾಸ್ ಮಾಡೋದು, ಅಕ್ಕಪಕ್ಕದ ನೇಬರ್ಸ್ಗೆ ಹೋಗ್ಬಿಟ್ಟು ಸಾಲ ತೊಗೊಂಡಿದ್ದಾರೆ ಮರುಪಾವತಿ ಮಾಡ್ತಿಲ್ಲ ಅಂತ ಮರ್ಯಾದೆ ತೆಗೆಯೋದು, ಅದು ಯಾವುದೂ ಕೂಡ ಮಾಡೋಂಗಿಲ್ಲ.
ಹ್ಮ್ ಹೌದು. ಮತ್ತೆ ಮರ್ಯಾದೆ ತೆಗೆಯೋದು. ಹ್ಮ್ ಅವ್ರು ಎಲ್ಲೋ ಇರೋ ಕಡೆ ಅಲ್ಲೆಲ್ಲ ಹುಡುಕೊಂಡು ಹೋಗ್ಬಿಟ್ಟು ಮಾತಾಡೋದು, ಅವ್ರ ರಿಲೇಷನ್ಗೆಲ್ಲ ಫೋನ್ ಮಾಡೋದು.
ಹುಡಿಕೊಂಡು ಹೋಗೋದು, ಮೋರು ಫೋನ್ ಮಾಡೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ಈ ಮಾಧ್ಯಮದ ಮುಖೇನನೇ ಎಲ್ಲ ರಿಕವರಿ ಏಜೆನ್ಸಿಗೂ ಒಂದು ವಾರ್ನಿಂಗ್ ಅಂತಲೇ ಕನ್ಸಿಡರ್ ಮಾಡ್ಬೋದು.
ಹ್ಮ್ ಹ್ಮ್
ಏನಪ್ಪ ಅಂತಂದರೆ, ಈಗ ನಂದು ಒಂದು ಕೆನರಾ ಬ್ಯಾಂಕ್ ಅಥವಾ ನಂದೊಂದು ಶ್ರೀರಾಮ್ ಫೈನಾನ್ಸ್ ಅಥವಾ ನರ್ಸಿಂಗ್ ಏನೋ ಒಂದು ಚಿಟ್ಸ್, ನೀವು ನನ್ನ ಹತ್ರ ಲೋನ್ ತೊಗೊಳ್ತೀರಾ, ತೊಗೊಂಡ ಮೇಲೆ ರೀಪೇ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಪ್ರೆಸೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಹೆಂಗಿರೋದಂತಂದರೆ, ನಾನು ಸಿವಿಲ್ ಕೋರ್ಟ್ಗೆ ಹೋಗಬೇಕು, ನಿಮಗೆ ಏನು ಅನ್ಸೆಕ್ಯೂರ್ಡ್ ಡೆಟ್ ಕೊಟ್ಟಿದ್ರೆ ನಾನು ಕಮರ್ಷಿಯಲ್ OS ಹಾಕೊಬೇಕು, OS ಹಾಕೊಂಡು ಅದನ್ನು ಡಿಕ್ರಿ ಮಾಡಿ ಅಂದರೆ ಕಂಟೆಸ್ಟ್ ಮಾಡಬೇಕು, ಡಿಕ್ರಿ ಆಗಬೇಕು, ಅದನ್ನು ಮತ್ತೆ ಎಕ್ಸಿಕ್ಯೂಷನ್ ಮಾಡ್ಕೊಬೇಕು.
ಹ್ಮ್ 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 ಹ್ಮ್
ಇದು ಪ್ರೋಸೆಸ್ ಇರೋದು.
ಹ್ಮ್ ಹ್ಮ್ ಹ್ಮ್
ಬಟ್ ನಾನೇನು ಮಾಡ್ತೀನಿ, ಒಂದು ಫೈನಾನ್ಸ್ ಈ ಥರ ಎಲ್ಲ ಒಂದು ಸಪ್ರೇಟಾಗಿ ಸೆಟಪ್ ಮಾಡಿಕೊಂಡು ಗುಂಡಾಗಳನ್ನ ಬೆಳೆಸ್ಕೊಳ್ತೀನಿ.
ಹ್ಮ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಗುಂಡಾಗಳು ರಿಕವರಿ ಏಜೆನ್ಸೀಸ್ ಅಂತ ಯಾರೋ ಒಬ್ಬ ABC ಅಂತ ಬೆಳೆಸ್ಕೊಳ್ತೀನಿ.
ಹ್ಮ್ ಹ್ಮ್
ಅವ್ರು ಯಾರು ಕೂಡ ರಿಜಿಸ್ಟ್ರೇಷನ್ ಆಗಿರಲ್ಲ.
ಹ್ಮ್
ಒಂದು ರಿಕವರಿ ಏಜೆನ್ಸಿ ಮಾಡಬೇಕಾದ್ರೂ ರಿಜಿಸ್ಟರ್ಡ್ ಆಗಿರಬೇಕು, ಅಲ್ಲಿ ವರ್ಕ್ ಮಾಡೋರು ಕೂಡ ರಿಜಿಸ್ಟರ್ಡ್ ಆಗಿರಬೇಕು.
ಹ್ಮ್ ಹ್ಮ್ ಆಗಿರಬೇಕು.
ಅದೇ ಕೂಡ ಮೊನ್ನೆನೂ ತುಂಬ ಸೋಷಿಯಲ್ ಮೀಡಿಯಾಲ್ಲಿ ಸೌಂಡ್ ಆಗಿದೆ.
ಹೌದು.
ನೀವು ಅದನ್ನು in case threat call ಬರ್ತಾ ಇರುತ್ತೆ, ಅಂಥವನು ಇಂಥವನು ಅವ್ಯಾಚ ಶಬ್ದಗಳಿಂದ ಬೈಯೋದು, ಅಬ್ಯೂಸ್ ಮಾಡೋದು, ಈ ಥರ ಎಲ್ಲ ಮಾಡಿದಾಗ ಸೀದಾ ಹೋಗಿ ಕಮಿಷನರ್ಗೆ ಕಂಪ್ಲೇಂಟ್ ಮಾಡಿ.
hmm ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಒಂದು. ಎರಡನೇ ಆಪ್ಷನ್ನು, ಯಾವುದೇ ರೀತಿಯೂ ಸಹ ಆ ಥರ ಮಾಡೋಂಗೇ ಇಲ್ಲ, ಕಾನೂನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಅವ್ರು ಸಿಗ್ತಾ ಇಲ್ವಾ, ಬಾರೋರ್ ನಿಮ್ಮ ಕೈಗೆ ಸಿಗ್ತಾ ಇಲ್ವಾ, ಕೋರ್ಟ್ ಇದೆ, ಕೋರ್ಟ್ಗೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ನೀವ್ಯಾರು ಅವ್ರನ್ನ ರಿಕವರಿ ಮಾಡೋದಕ್ಕೆ? ರಿಕವರಿ ಏಜೆನ್ಸಿ ಮರುಪಾವತಿ ಮಾಡಿಕೊಡಿ.
ಹ್ಮ್ ಹ್ಮ್
ಬಟ್ ನಿಮ್ಗೆ ಯಾರು ಅಥಾರಿಟಿ ಕೊಟ್ಟಿದ್ದಾರೆ ಮನೆಗೆ ಹೋಗೋಕ್ಕೆ ಅಥವಾ ಹರಾಜ್ ಮಾಡೋದಕ್ಕೆ?
ಹ್ಮ್ ಹ್ಮ್ ಹ್ಮ್
ಸುಮಾರು ಉದಾಹರಣೆಗಳಿದ್ದಾವೆ. ಕೋರ್ಟ್ ಅಫಿಷಿಯಲ್ ನಾನು ಅಂತ ಫೋನ್ ಮಾಡ್ತೀರಾ ಬಾರೋವರ್ಸ್ಗೆ, ನಾನು ಪೊಲೀಸ್ ಸ್ಟೇಷನಿಂದ ಪೊಲೀಸ್ ASI ಮಾತಾಡೋದು ಅಂತ ಮಾಡ್ತೀರಾ, ವಾಪಸ್ ಆ ನಂಬರ್ಗೆ ಕಾಲ್ ಮಾಡಿದ್ರೆ ವಾಟ್ಸಾಪು ಇರೋದಿಲ್ಲ ಅಥವಾ ಮತ್ತೊಂದು ಇರೋದಿಲ್ಲ, ಬ್ಯುಸಿ ಅಥವಾ ಲೈನ್ ಹೆಲ್ಡ್ ಅಪ್.
ಹ್ಮ್ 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 ಹೌದು. ಆದರೆ ಕೆಲವೊಂದ್ಸಲ ಮನೆ ಹತ್ರ ಹುಡ್ಕೊಂಡು ಬಂದು ಹರಾಜ್ ಮಾಡಿರ್ತಾರೆ ಆ್ಯಕ್ಚುಲಿ. ಸೊ ಆ ಥರ ಮಾಡಬಾರ್ದು.
ಡೈರೆಕ್ಟ್ ಮಾಡಂಗೇ ಇಲ್ಲ ಸರ್ ಅದು.
ಹಾಂ ಹಾಂ ಹ್ಞೂ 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 ಆದರೂ ಕೂಡ ನನಗೆ ನೂರಾರು ಕಾಲ್ಗಳು ಬರ್ತಾ ಇದೆ ಆ್ಯಕ್ಚುಲಿ.
ಈಗ ರೀಸೆಂಟಾಗಿ ಮೊನ್ನೆ ಆಯ್ತಲ್ಲ ಮಾರ್ಚಲ್ಲಿ, ಅಂದರೆ ಲಾಸ್ಟ್ ಮಂತಲ್ಲಿ.
ನಾನು ನೂರಾರು ಕಾಲ್ಗಳಂದರೆ ಯಾವುದು ಸುಮಾರು ಚೈತನ್ಯ, BSS, Shriram finance ಸಿಕ್ಕಾಪಟ್ಟೆ ಇದೆ, ಈಕ್ವಿಟಾಸು ಸಿಕ್ಕಾಪಟ್ಟೆ. ಇವರೆಲ್ಲ ಮನೆ ಹತ್ರ ಹೋಗಿ ಈಗಲೂ ಕೂಡ ಟಾರ್ಚರ್ ಮಾಡ್ತಾರೆ. ಇವತ್ತು EMI ಕಟ್ಟಬೇಕು ಅಂತಂದರೆ ಇವತ್ತೇ ಹೋಗಿ ನಿಂತ್ಕೊಂಡು ಟಾರ್ಚರ್ ಮಾಡ್ತಿದ್ದಾರೆ. ಬೆಳಗಿನ ಸಂಜೆವರೆಗೂ ಅಲ್ಲಿ ಕೂತ್ಕೋತಾ ಇದ್ದಾರೆ. ನಾನು ಜನ ಫೈನಾನ್ಸ್ ಅವ್ರಿಗೆ ಮಾತಾಡಿದ್ದೀನಿ, ಎಷ್ಟೋ ಜನ ನನ್ನ ಮಾತು ಕೇಳಿದ್ದಾರೆ.
ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ
ಇನ್ನು ಕೆಲವರಿಗೆ ನಾನು ಯಾವ ರೀತಿ ಪಾಠ ಕಲಿಸ್ಬೇಕು ಅದನ್ನು ಕಲಿಸ್ಕೊಡ ಇದ್ದೀನಿ. ಅದಕ್ಕೆ ಲೀಗಲ್ ಆಗಿ ಅಡ್ವೊಕೇಟ್ ಹತ್ರ ಮಾತಾಡ್ತಾ ಇದ್ದೀನಿ.
ಸರ್.
ಹೇಳಿ.
ಯಾವುದೇ ರೀತಿಯಾಗಲಿ ಬಾರೋವರ್ಸ್ಗೆ ಈ ಥರ ಹರಾಜ್ ಮಾಡಂಗಿಲ್ಲ.
ಹ್ಞೂ
ಹರಾಜ್ ಮಾಡ್ತು ಅಂತಂದರೆ ಬಾರೋವರ್ಸ್ ಏನಾಗ್ಬಿಡುತ್ತೆ ಅಂದರೆ ಕಾನೂನು ಅರಿವಿರೋದಿಲ್ಲ, ಹೆದ್ರು ಬಿಡ್ತಾರೆ ಬಾರೋವರ್ಸು.
ಹ್ಞೂ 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 ಹೌದು.
ಮನೆ ಹತ್ರ ಅಕ್ಕಪಕ್ಕದವ್ರು ಗೊತ್ತಾಗ್ಬಿಟ್ರೆ, ಇದು ಮಾಡಿಬಿಟ್ರೆ, ಯಾರು ಲೋನ್ ತೊಗೊಂಡಿಲ್ಲ?
ಹ್ಞೂ ಹೌದು.
ಅಂಬಾನಿ ಲೋನ್ ತೊಗೊಂಡಿಲ್ವಾ?
ಹ್ಞೂ
ಅಥವಾ ಇವನು ಮಲ್ಯ ಲೋನ್ ತೊಗೊಂಡಿರ್ಲಿಲ್ವಾ?
ಹ್ಞೂ ಹ್ಞೂ ಹೌದು.
ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಲೋನ್ ತೊಗೊಂಡಿಲ್ವಾ? ಲೋನ್ ತಗೊಳ್ಳೋದು ಅಪರಾಧ ಅಲ್ಲ, ಲೋನ್ ತಗೊಂಡ ಮೇಲೆ ಅದನ್ನ ಹೆಂಗೆ ನಿಭಾಯಿಸೋದು ಅನ್ನೋದೇ ಟ್ಯಾಕ್ಟಿಕ್ಸ್ ಇರೋದು.
ಅಲ್ಲ. ಓಕೆ, ಈಗ ಅವರು ಏನೋ ಸಮಸ್ಯೆ ಲೋನ್ ತೊಗೊಂಡ್ಬಿಡ್ತಾರೆ, ಮುಂದೆ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಆಯಿತು, ಇಲ್ಲ ಇನ್ನೇನೋ ಸಮಸ್ಯೆಗಳೇನೋ ಆಯಿತು, ಆಗ ಲೋನ್ ಕಟ್ಟೋಕ್ಕಾಗಲಿಲ್ಲ. ಅವಾಗ ಪ್ರತಿ ದಿನ ಬಂದು ಬೈಕ್ ಹಾಕೊಂಡು ಕಾರ್ ಹಾಕೊಂಡು ಬಂದು ಮನೆ ಹತ್ರ ನಿಂತ್ಕೋತಾ ಇದ್ದಾರೆ.
ಹಂಗೆ ನಿಲ್ಲಂಗೆ ಇಲ್ಲ ಸರ್. ಡೈರೆಕ್ಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಬೋದು.
ಹಾಂ, ಪೊಲೀಸವ್ರು ತಗೊಳ್ತಾ ಇಲ್ಲ, ಪೊಲೀಸವ್ರು ತಗೊಳ್ಳಲ್ಲ.
ಕಮಿಷ್ನರ್ಗೆ ಹಾಕಿ, ಇಲ್ಲ ಅಂತಂದ್ರೆ ತಗೊಳ್ಳಿಲ್ಲ ಅಂತಂದ್ರೆ ಲಾಯರ್ಸ್ ಹತ್ರ ಬಂದು ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ,
ಓಕೆ, ಹಾಂ, ಎಸ್ ಎಸ್ ವೀಕ್ಷಕರೇ, ಇದನ್ನು ನೀವು ಗಮನಿಸಬೇಕಾದಂಥದ್ದು ಏನು, ನೂರಾರು ಜನ ಕಾಲ್ ಮಾಡ್ತಾ ಇದ್ದಾರೆ ಎವ್ರಿ ಡೇ ನನಗೆ, ಫೈನಾನ್ಸರು ಬಂದು ತೊಂದರೆ ಕೊಡ್ತಾ ಇದ್ದಾರೆ ಮನೆ ಹತ್ರ ಅಂತ. ನಿಮಗೆ ಪೊಲೀಸ್ ಸ್ಟೇಷನ್ ಅವರು ನಿಮ್ಮ ಕಂಪ್ಲೇಂಟ್ ತೊಗೊಳ್ಳಿಲ್ಲ, ಅವ್ರು ಅರೆಸ್ಟ್ ಮಾಡ್ತಾ ಇದ್ದಾರೆ ಜನ ಫೈನಾನ್ಷಿಯಲ್ ಅಂತ ಅಂದಾಗ, ಸೊ ಲಾಯರ್ನ ಒಂದು ಸ್ವಲ್ಪ ದಯವಿಟ್ಟು ಒಂದು ಸರ್ ಕನ್ಸಲ್ಟ್ ಮಾಡಿ, PCR private complaint register ಮಾಡಿಸಿ ಅಲ್ವಾ?
ಪ್ರೈವೇಟ್ ಕಂಪ್ಲೇಂಟ್ಸ್ ಫ್ರೇಮ್ ಮಾಡಿ, ಹಾಂ ರಿಜಿಸ್ಟರ್ ಮಾಡಿ, ಅದನ್ನ ಕೋರ್ಟಾಗಿ ಕಾಗ್ನಿಸೆನ್ಸ್ ತಗೊಳ್ಳಿ, ಮೆರಿಟ್ಸ್ ಡಿಮೆರಿಟ್ಸ್ ನೋಡ್ಬಿಟ್ಟು.
ಹಾಂ ಹಾಂ ಹಾಂ
ಈಗ ಅವ್ರು ಪೊಲೀಸ್ ಅವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅಂತಂದ್ರೆ ಅಲ್ಲಿಗೆ ಬಿಟ್ಟರೆ ನೀವು ಏನು ಪ್ರಯೋಜನ?
ಕರೆಕ್ಟು. ಆಮೇಲೆ ಅಲ್ಲೇ NCR ಮಾಡಿಸ್ತಾ ಇದ್ದಾರೆ, ಅಲ್ಲೇ ಪಂಚಾಯತಿ ಮಾಡಿ ಕಳಿಸ್ಬಿಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಪೊಲೀಸ್ನವರು.
ನಿಮ್ಗೆ ಇನ್ ಕೇಸ್ ಹಾಂ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಜೂರಿಸ್ಡಿಕ್ಷನ್ ಇಲ್ಲ.
ಹಾಂ ಹಾಂ,
ಬಟ್ ಆದರೂ ಅವರ ಒಂದು ಏನೋ ಒಂದು ಇದರಲ್ಲಿ ಒಂದು ಇದಾಗಲಿ ಅನ್ನೋ ಥರ, ಅದು ಗೊತ್ತಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರ ಏನೇ ನಡೆಯುತ್ತೆ.
ಓಕೆ, ಎಸ್, ಖಂಡಿತ. ಓಕೆ, ಇವಾಗ ಅವನು ಮನೆ ಹತ್ರ ಬಂದು ಈ ಥರ ಧಮಕಿಗಳು ಹಾಕೋದು, ಬಾಯಿ ಬಂದ ಮಾತಾಡೋದು, ಕೆಟ್ಟ ಶಬ್ದ ಬಳಸೋದು, ಇದೆಲ್ಲ ಮಾಡೋ ಹಾಗಿಲ್ಲ. ಮಾಡಿದ್ರೆ ನೆಕ್ಸ್ಟ್ ಅವ್ನಿಗೇನು ಪನಿಷ್ಮೆಂಟು? ಕಟ್ಟಿಲ್ವಲ್ಲ ಇವನು ಪರ್ಸನಲ್ ಲೋನ್ಗೆ, ಇವ್ನು ನೆಕ್ಸ್ಟ್ ಏನು ಮಾಡಬೇಕು?
ಈಗ ಮನೆ ಹತ್ರ ಬಂದು ಈ ಥರ ಹರಾಸ್ ಮಾಡಿದ್ರೆ ಅವನಿಗೆ ಆದಂಥ ಲಾಸ್ ಆ್ಯಂಡ್ ರೂಲ್ಸ್ ರೆಗ್ಯುಲೇಷನ್ಸು, ಈ ಮನಿ ಲೆಂಡರ್ಸ್ ಆ್ಯಕ್ಟ್ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು, ಅದ್ರ ಪ್ರಕಾರನೇ ಪ್ರಿಸ್ಕ್ರೈಬ್ಡ್ ಪನಿಷ್ಮೆಂಟ್ಸ್ ಇರ್ತದೆ ಪ್ರಿಸೈಸ್ ಆಗಿ.
ಹ್ಞೂ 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 ಯಾರಿಗೆ ಮನೆ ಹತ್ರ ಬಂದು ತೊಂದರೆ ಕೊಟ್ಟವನಿಗೆ, ನಾನು ಫೈನಾನ್ಸ್ ಕಂಪನಿಯವನು, ನಾನು ಬ್ಯಾಂಕ್ ಮ್ಯಾನೇಜರ್ಗಳೇ ಬಂದಿರ್ತಾರೆ ಅಲ್ಲಿ.
ನನ್ನ ತೊಂದರೆ ಕೊಟ್ಟವ್ರಿಗೆ ಅಲ್ಲಿ ನೋಡಿ, ಈ ಥರ ನೀವು ಸುಳ್ಳು ಹೇಳ್ಕೊಂಡು ಬಂದ್ರಿ ಅಂತ ಇಟ್ಕೊಳ್ಳಿ, ನೀವು ಯಾರೋ ಬಂದರು, ನಾನು ಬ್ಯಾಂಕ್ ಮ್ಯಾನೇಜರು ಅಥವಾ ಬ್ಯಾಂಕ್ ಕಡೆಯಿಂದ ರಿಕವರಿ ಏಜೆನ್ಸಿ, ಇಂಪರ್ಸನೇಷನ್ನು ಮಿಸ್ರೆಪ್ರೆಸೆಂಟೇಷನ್ಗೆ IPC ಸೆಕ್ಷನ್ಗಳಲ್ಲೇ ತುಂಬ ಶಿಕ್ಷೆಗಳಾಗ್ಬಿಡ್ತದೆ.
ಹಾಂ ಹ್ಞೂ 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 ಹ್ಞೂ
ನೀವು ಇನ್ನೊಬ್ಬರನ್ನ ವ್ಯಕ್ತಿನ ನಾನು ಹೌದು ಇಲ್ವಾ ಅಂತ ಮಿಸ್ರೆಪ್ರೆಸೆಂಟ್ ಮಾಡಿ ಇನ್ನೊಬ್ಬ ವ್ಯಕ್ತಿ ಇಲ್ಲದೇ ಇದ್ರೂ ಸಹ ನಾವು ಆ ವ್ಯಕ್ತಿ ಅಂದರೆ ಫೈನಾನ್ಸಲ್ಲಿ ಇದ್ದೀವಿ ಅಂತ ಇಂಪರ್ಸನೇಟ್ ಮಾಡಿದಾಗ
ಓಕೆ. ಹ್ಞೂ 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 ಹ್ಞೂ
ಅದಕ್ಕೂ ಪನಿಷ್ಮೆಂಟ್ ಇದೆ IPCಯಲ್ಲಿ.
ಪನಿಷ್ಮೆಂಟ್ ಇದೆ. ಓಕೆ.
ಸೊ ಯಾವುದೇ ರೀತಿಯಾಗೂ ಹಂಗೆ ಮಾಡೋಕ್ಕೆ ಬರಲ್ಲ. ಎರಡನೇ ವಿಚಾರ, ಪರ್ಸನಲ್ ಲೋನ್ ತೊಗೊಂಡು ಕಟ್ಟೋಕ್ಕಾಗಿಲ್ಲ ಅಂತಂದರೆ ಅವನಿಗೆ ಕೋರ್ಟಲ್ಲಿ ದಾವೆ ಹಾಕೊಬೇಕು.
ಹ್ಞೂ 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 ಓಕೆ.
ದಾವೆಯಲ್ಲಿ ಡಿಸೈಡ್ ಆಗಲಿ ಇಷ್ಟು ಕಟ್ಟಲಿ ಅಂತ.
ಹಾಂ, ನೋಟಿಸ್ ಕಳಿಸ್ತಾರಾ ಅಷ್ಟರಲ್ಲಿ?
ಆವಾಗ ಕಮರ್ಷಿಯಲ್ ವೈಸಲ್ಲಿ ನೋಟಿಸ್ ಬರುತ್ತೆ ಸರ್.
ಎಷ್ಟು ಸಲ ನೋಟಿಸ್ ಬರುತ್ತೆ ಅವ್ನಿಗೆ ದುಡ್ಡು ಕಟ್ಟಿಲ್ಲ ಅಂದರೆ?
ಸರಿ, ಇದರಲ್ಲಿ ನಿಮ್ಗೇನು ಒಂದು ಸರಿ ಬರ್ಬೋದು, ಎರಡು ಸರಿ ಬರ್ಬೋದು ಅಷ್ಟೇ.
ಹಾಂ.
ಅದಾದಮೇಲೆ ನೆಕ್ಸ್ಟ್ ಕೋರ್ಟ್ ಕೊಡ್ತಾರೆ.
ಹ್ಞೂ ಬಟ್ ನೋಟಿಸ್ ಕೊಡಲೇಬೇಕಲ್ವಾ? ಹಾಂ, ಕೊಡಲೇಬೇಕು.
ಯಾವುದೇ ನಾನ್ ರಿಪೇಮೆಂಟ್ ಆಫ್ ಲೋನ್ ಇದ್ದಾಗ ನೋಟಿಸ್ ಕೊಡಲೇಬೇಕು.
ಹ್ಞೂ ಓಕೆ.
ಕೋರ್ಟ್ಗೆ ಹೋದಾಗ ಹೋಮ್ ಲೋನಲ್ಲಿ ಸರ್ಫೇಸಿಯಲ್ಲಿ ನೋಟಿಸ್ ಬರಲ್ಲ, ಕಮರ್ಷಿಯಲ್ OS ಅವ್ರ ಮನಿ ರಿಕವರಿ ಸೂಟ್ಸಲ್ಲಿ 100% ನೋಟಿಸ್ ಬರುತ್ತೆ.
ಹ್ಞೂ ಓಕೆ, ನೋಟಿಸ್ ಬಂದಮೇಲೆ ಅವ್ನು ಕೋರ್ಟ್ಗೆ ಹೋಗಬೇಕು.
ಕೋರ್ಟ್ಗೆ ಹೋಗ್ಬೇಕು.
Next process.
Confuse ಮಾಡ್ಕೊಂಬಿಡಿ, ಹೌಸಿಂಗ್ ಲೋನಲ್ಲಿ ಸರ್ಫೇಸಿ ಆ್ಯಕ್ಟಲ್ಲಿ ನೋಟಿಸ್ ಬರಲ್ಲ.
ಹ್ಞೂ ಹಾಂ
ಮನೆ ಜಪ್ತಿ, ಮನೆ ಮೇಲೆ ಲೋನ್ ತೊಗೊಂಡಿದ್ರೆ, ಪ್ರಾಪರ್ಟಿ ಮೇಲೆ ತೊಗೊಂಡಿದ್ರೆ ಬರಲ್ಲ.
ಹ್ಞೂ
Property unsecured debt, secured debt ಅಂದರೆ ಪ್ರಾಪರ್ಟಿ, ಅನ್ಸೆಕ್ಯೂರ್ಡ್ ಡೆಟ್ ಅಂದರೆ personal loan, business loan, GFC, OD, CC ಇಂಥ ಲೋನ್ಗಳಲ್ಲಿ ನಿಮಗೆ ಕೊಟ್ಟಿದ್ರೆ, ನಿಮ್ಮ ಬಿಸ್ನೆಸ್ ಟ್ರಾನ್ಸಾಕ್ಷನ್, ಬಿಸ್ನೆಸ್ ವಹಿವಾಟು ನೋಡಿ ಕೊಟ್ಟಿದ್ರೆ, ಇಂಥ ಲೋನ್ಗಳಲ್ಲಿ ನಿಮಗೆ
ಪ್ರಾಪರ್ಟಿ ಮೇಲೆ. ಹ್ಞೂ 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 ಹ್ಞೂ
ನೋಟಿಸ್ ಬರುತ್ತೆ. ಯಾಕಂದರೆ ಪ್ರಾಪರ್ಟಿ ಇಲ್ವಲ್ಲ, ಪ್ರಾಪರ್ಟಿ ಇದ್ದರೆ ಡೈರೆಕ್ಟ್
ಹ್ಞೂ ಪ್ರಾಪರ್ಟಿ ಇಲ್ಲ, ಪರ್ಸ್ನಲ್ ಮೇಲೆ ಕೊಟ್ಟಿರೋದು ಅವನು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಮೇಲೆ ಕೊಟ್ಟಿರೋದು ಅವನು.
ನೋಟಿಸ್ ಬರುತ್ತೆ.
ಹಾಂ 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 ಹಾಂ
ಅವಾಗ ನೋಟಿಸ್ ಬಂದಾಗ ನೀವು ಅಪಿಯರ್ ಆಗಿಬಿಟ್ಟು ಇನ್ ಕೇಸ್ ಏನಾದ್ರು ಇತ್ತು ಅಂತಂದರೆ ಮೆರಿಟ್ಸು ಹೇಳಿ ಕೋರ್ಟ್ಗೆ, ಡಿಮೆರಿಟ್ಸು ಇತ್ತ ಕಟ್ಟೋಕ್ಕಾಗಲಿಲ್ಲ ಅದನ್ನು ಕೋರ್ಟ್ಗೆ ಹೇಳಿ.
ಓಕೆ. ಹಾಂ ಹಾಂ ಅವಾಗ ಹಾಂ ಹಾಂ ಅದು ಎಷ್ಟು ದಿನ ಪ್ರೋಸೆಸ್ ಆಗುತ್ತೆ ಇದು?
ಪ್ರಾಪರ್ಟಿ ಇದ್ದರೆ ಅಟ್ಯಾಚ್ ಮಾಡ್ಕೊಳ್ತಾರೆ. ಅವಾಗ ಈಗ ನಂದು ಯಾವುದೋ ಒಂದಿತ್ತು, ಅವಾಗ ಅದನ್ನ ಅದು ಸರ್ ಹೆಂಗಾಗತ್ತೆ ಅಂದರೆ ಈ ಸೂಟ್ಗಳೆಲ್ಲ ಒಂದು ಲೆಕ್ಕ ಒಂದು 1 year, 2 years, 6 months ಅದು ಹೆಂಗೆ ಬೇಕಾದ್ರೂ ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ
Depending upon each nature of the case, circumstances ಹೆಂಗೆ ಬೇಕಾದ್ರೂ ಹೋಗ್ಬೋದು.
ಓಕೆ ಓಕೆ. ಸೊ ಅಂದರೆ ಪರ್ಸನಲ್ ಲೋನು ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಅವನಿಗೆ ನೋಟಿಸ್ ಕೊಡಬೇಕು ಫೈನಾನ್ಸ್ ಕಂಪ್ನಿಗಳಿಂದ, ಮನೆ ಹತ್ರ ಬಂದು ತೊಂದರೆ ಕೊಡಬಾರ್ದು.
ಹ್ಞೂ
ಅವನ್ನ ಕೋರ್ಟ್ ನೋಟಿಸ್ ಕಟ್ಟಿಸಿ ಕೋರ್ಟಲ್ಲೇ ಕಳಿಸ್ಬೇಕು. ಕೋರ್ಟಲ್ಲಿ ಏನು ಡಿಸೈಡ್ ಆಗುತ್ತೋ ಅದು ನೋಡೋದು.
ಕಳಿಸ್ಬೇಕು, ಅದೇ ಫೈನಲ್.
ಅಲ್ಲಿ ಎಷ್ಟು ರಿಕವರಿ ಆಗಬೇಕು ಅಥವಾ ಬಡ್ಡಿ ಸಮೇತ ರಿಕವರಿ ಆಗಬೇಕಾ, ಅಥವಾ ಅದಾದಮೇಲೆ ಇವ್ನ ಪ್ರಾಪರ್ಟಿ ಏನಿದೆ ಅವರು ನೋಡಿ ಈ ಪ್ರಾಪರ್ಟಿ ಮೇಲೆ ನೀವು ರಿಕವರಿ ಮಾಡ್ಕೋಬೇಕು ಅಂತ ಹೇಳುತ್ತಾ?
ಪ್ರಾಪರ್ಟಿ ಸರ್ ಆ ಥರ ಇದ್ದಾಗ ಈಗ ಪಾಪರ್ ಚಿಟ್ಟು ನನ್ನ ಹತ್ರ ಏನೂ ಇಲ್ಲ, ಅವಾಗ ಏನಾಗುತ್ತೆ, ಕೋರ್ಟು ಎರಡು ಥರ ಕನ್ಸಿಡರ್ ಮಾಡ್ಬೋದು.
ಹಾಂ, ಏನೂ ಇಲ್ಲ. ಹಾಂ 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 ಹ್ಞೂ ಹ್ಞೂ
ಸಿವಿಲ್ ಇಂಪ್ರಿಸನ್ಮೆಂಟ್ ಅಂತ ಮಾಡ್ತದೆ, ಕ್ರಿಮಿನಲ್ ಇಂಪ್ರಿಸನ್ಮೆಂಟ್ ಅಲ್ಲ, ಸಿವಿಲ್ ಇಂಪ್ರಿಸನ್ಮೆಂಟ್. ಸಿವಿಲ್ ಇಂಪ್ರಿಸನ್ಮೆಂಟ್ ಏನು, 3 months ತನಕ ಕೋರ್ಟೇ ನೋಡ್ಕೊಳ್ಳುತ್ತೆ.
ಹ್ಞೂ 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 ಹ್ಞೂ
3 months ಆದಮೇಲೆ ಇಷ್ಟು ಫಿಕ್ಸ್ ಮಾಡುತ್ತೆ, ತಿಂಗಳ ತಿಂಗಳ ಕಟ್ಟಬೇಕು, ಬಾರೋರ್ಗೆ ಬ್ಯಾಂಕ್ ಕಟ್ಟಬೇಕು ನೋಡ್ಕೊಳ್ಳೋದಿಕ್ಕೆ.
ಓಕೆ. ಹಾಂ
ಆವಾಗ ಒಂದು 5,000 6,000 ಕಟ್ತಾ ಇರ್ತಾರೆ. ಅದು ಯಾವ ಹಣೆ ಬರ ಅಂತ ಬ್ಯಾಂಕ್ಗೆ ಏನು ಮಾಡಿಬಿಡ್ತದೆ, ಬ್ಯಾಂಕಿಂಗ್ ಕೈ ಬಿಡುತ್ತೆ.
ಹ್ಞೂ ಹ್ಞೂ
3 months imprisonment ಆಗುತ್ತೆ, ಆಚೆ ಬಂದ್ಬಿಡ್ತಾರೆ.
ಹ್ಞೂ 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 ಹಾಂ ಹಾಂ
ಅದು ಪ್ರಾಪರ್ಟಿ ಇಲ್ಲದೆ ಹೋದರೆ. ಅನ್ಸೆಕ್ಯೂರ್ಡ್ ಡೆಟ್ ಮಾತ್ರ. ಸೆಕ್ಯೂರ್ಡ್ ಇದ್ದರೆ ಅವ್ರು ಹೋಗ್ತಾರೆ, ಹಂಗ ಪ್ರಾಪರ್ಟಿ ಇದ್ದರೆ ಪ್ರಾಪರ್ಟಿ ಮೇಲೆ ಹೋಗ್ತಾರೆ,
ಪ್ರಾಪರ್ಟಿ ಮೇಲೆ ಅವ್ರು ಹೋಗ್ತಾರೆ. ಪರ್ಸ್ನಲ್ ಆ ಥರನೂ ಕೂಡ ಟರ್ನ್ ಆಗುತ್ತಾ?
ಟರ್ನ್ ಆಗುತ್ತೆ, ಕೊಡಲೇಬೇಕು.
ಒಟ್ಟೆ ಕೊಡಲೇಬೇಕು.
ಬಟ್ ಅದು ಡಿಪೆಂಡ್ ಸರ್.
ಹ್ಞೂ ಓಕೆ.
ಯಾಕಂತಂದರೆ
ಅವರು ಕೂಡ ನೀಟಾಗಿ ನಿಯತ್ತಾಗಿ ಇಂಟ್ರೆಸ್ಟ್ ಸಮೇತ ಕೊಟ್ಟಿದ್ರೆ ಕೊಡಬೇಕಿಲ್ಲ, ಅವರೇ ತಪ್ಪು ಮಾಡಿಬಿಟ್ಟಿದ್ರೆ, ಬ್ಯಾಂಕ್ನವರೇ ತಪ್ಪು ಮಾಡಿಬಿಟ್ಟಿದ್ರೆ ಅದನ್ನು ಕೂಡ ನಾವೇ ಕೇಸ್ ಹಾಕ್ಬೋದು, ಜಾಸ್ತಿ ಇಂಟ್ರೆಸ್ಟ್ ತೊಗೊಂಡಿದ್ದಾನೆ ಅಂತ.
ನಾವು ಇಂಟ್ರೆಸ್ಟ್ ರೇಟ್ ಆಗಿದ್ರೆ ಅದನ್ನು ನೀವು ಎಲ್ಲ ಹಾಕ್ಬೋದು ಅಂತಂದರೆ ಡೆಟ್ಸ್ ರಿಕವರಿ ಟ್ರಿಬ್ಯುನಲ್. ಏನೇ ತಪ್ಪು ಮಾಡಲಿ ಬ್ಯಾಂಕು, ಅದನ್ನು ಚಾಲೆಂಜ್ ಮಾಡೋ ಪವರ್ ಇರೋದು ಅಂದರೆ ಕ್ರಿಮಿನಲ್ ಆಸ್ಪೆಕ್ಟ್ ಆಗಿ ಬಂದರೆ, ಫೋರ್ಜು, ಫ್ರಾಡು ಆ ಥರ ಬಂತಂದರೆ ಲೋವರ್ ಕೋರ್ಟಲ್ಲೇ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
With respect to interest rate, loan, ಇದನ್ನು ನೀವು ಡಿಸ್ಪ್ಯೂಟ್ ಮಾಡ್ತೀರಾ ಅಂದರೆ ಡೆಟ್ಸ್ ರಿಕವರಿ ಟ್ರಿಬ್ಯುನಲ್ಗೆ ಮಾತ್ರ ಅಧಿಕಾರ ಇರೋದು.
ಹಾಂ ಹಾಂ ಹ್ಞೂ
ಆನರಬಲ್ ಹೈಕೋರ್ಟ್ಗೂ ಇಂಟ್ರೆಸ್ಟ್ ರೇಟ್ನ ಆಲ್ಟ್ರ್ ಮಾಡೋದಕ್ಕಾಗಲ್ಲ,
ಆಗಲ್ಲ. ಏನು RBI ಅಂಡರ್ನಲ್ಲಿ ಏನು ಇಂಟ್ರೆಸ್ಟ್ ರೇಟ್ ಬಂದಿರುತ್ತೋ ಅಷ್ಟೇ ಮಾಡೋಕ್ಕೆ ಸಾಧ್ಯ.
ಮಾಡೋಕ್ಕೆ ಸಾಧ್ಯ. ಅದನ್ನು ನೀವು ಈ ಬ್ಯಾಂಕಿನ ಇಂಟ್ರೆಸ್ಟ್ ರೇಟ್ನ ಅಥವಾ ಏನೋ ಆಲ್ಟರ್ ಮಾಡಬೇಕು ಅಂದರೆ debts recovery tribunal.
ಹಾಂ ಹ್ಞೂ ಹ್ಞೂ
Debts recovery tribunal ಮಾಡಿರೋದು in the interest of banks, not borrowers.
Correct.
ಸಾಲಗಾರರ ಹಿತಾಸಕ್ತಿಲಿ debts recovery tribunal ಮಾಡಿಲ್ಲ, ಬ್ಯಾಂಕ್ ಅವ್ರಿಗೆ ಹಿತಾಸಕ್ತಿಲಿ ಮಾಡಿಲ್ಲ
ಮಾಡಿಲ್ಲ, ಬ್ಯಾಂಕ್ ಅವ್ರು ಮಾಡಿರೋದು. ಓಕೆ. ಈಗ RBI rules ಪ್ರಕಾರ ಇಷ್ಟೇ ಪರ್ಸೆಂಟ್ ಬಡ್ಡಿ ತೊಗೋಬೇಕು ಅಂತ ಇದೆಯಲ್ವಾ, ಅದಕ್ಕಿಂತ ಜಾಸ್ತಿ ಬ್ಯಾಂಕ್ನವ್ರು ತಗೋತಾರಲ್ಲ, ಅದು ಹೇಗೆ?
ಸರ್. ಅದೇ ಅದೇ ಹೇಳಿದ್ನಲ್ಲ, ranges up to 1 2 to 3% ಲಿಬ್ರಲ್ಲು ಇರುತ್ತೆ.
ಹ್ಞೂ
ಆಮೇಲೆ ಆವ್ರೇಜು ಫಿಕ್ಸ್ ಮಾಡಿರ್ತಾರೆ.
ಓಕೆ. ಹ್ಞೂ ಹ್ಞೂ ಜಾಸ್ತಿ ತೊಗೊಂಬಿಟ್ರು ಅಂತೀರ.
ಈಗ ನಮಗೆ ಗೊತ್ತಾಯಿತು ಒಂದು ಸರ್ಟನ್ ಪಾಯಿಂಟ್ ಆಫ್ ಟೈಮಲ್ಲಿ.
ಈಗ ಅವರೇಜ್ ಫಿಕ್ಸ್ ಮಾಡಿರ್ತಾರೆ, ನೀವು ಹೇಳ್ದಂಗೆ RBIನವರು ಇಷ್ಟು ಪರ್ಸೆಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ, ಇದಕ್ಕಿಂತ 8% 10% ಅವ್ರು ಜಾಸ್ತಿ ತೊಗೊಂಡ್ರೆ?
ಇದನ್ನ ನೀವು ಎರಡು ರೀತಿ ಕಂಟ್ರೋಲ್ ಮಾಡ್ಬೋದು.
ಹಾಂ ಹ್ಞೂ
ಬ್ಯಾಂಕಿಂಗ್ ಓಂಬಡ್ಸ್ಮನ್ ಅಂತ ಇರ್ತಾರೆ, banking Regulatory authority RBIದು.
okay. ಹ್ಞೂ ಹ್ಞೂ
ಬ್ಯಾಂಕಿಂಗ್ ಓಂಬಡ್ಸ್ಮನ್ಗೂ ಅಪಿಲೇಟ್ ಅಥಾರಿಟಿ ಇರುತ್ತೆ.
ಓಕೆ.
ಅಪಿಲೇಟ್ ಬ್ಯಾಂಕಿಂಗ್ ಓಂಬಡ್ಸ್ಮನ್ ಇದ್ದಾರೆ, ಬ್ಯಾಂಕಿಂಗ್ ಓಂಬಡ್ಸ್ಮನ್.
ಹ್ಞೂ
ಈ ಬ್ಯಾಂಕ್ಗಳಿಗೆಲ್ಲ ಈಗ ಕಾನೂನು ಪಾಲಿಸೋಕ್ಕೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂದರೆ ಪೊಲೀಸು, ನಾರ್ಮಲ್ ಜನ ಎದುರುತ್ತಾರೆ, ಪೊಲೀಸ್ ಬಂದ್ರಪ್ಪ ಅಂತ.
ಹ್ಞೂ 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 ಹ್ಞೂ
ಹಂಗೆ ಬ್ಯಾಂಕ್ ಅವರೆಲ್ಲ ಎದುರೋದು ಯಾರಿಗೆ? ಒಂದು ಬ್ಯಾಂಕಿಂಗ್ ಓಂಬಡ್ಸ್ಮನ್ಗೆ, ಇನ್ನೊಂದು DRTಗೆ.
ಹ್ಞೂ ಓಕೆ ಓಕೆ.
ಹೈಕೋರ್ಟ್ಗೂ ಅದು ಅಷ್ಟೇ ಪವರ್ ಇದೆ.
ಬ್ಯಾಂಕಿಂಗ್ ಓಂಬಡ್ಸ್ಮನ್ ಎಲ್ಲಿ ಸಿಗ್ತಾರೆ, ಹೇಗೆ?
ಬ್ಯಾಂಕಿಂಗ್ ಓಂಬಡ್ಸ್ಮನ್ ನಿಮಗೆ RBI ಇದೆಯಲ್ಲ, ರಿಸರ್ವ್ ನೃಪತುಂಗ ರೋಡ್, ಅಲ್ಲೇ ಇರೋದು ಬ್ಯಾಂಕಿಂಗ್ ಓಂಬಡ್ಸ್ಮನ್ನು.
ಹಾಂ ಹಾಂ ಓಕೆ. ಹಾಂ
ನೀವು ಅದಕ್ಕೆ ಪ್ರೊಸೀಜರ್ ಇದೆ, ನೀವು ಡೈರೆಕ್ಟಾಗಿ ಹೋದರೆ ಸಿಗೋದೇ ಇಲ್ಲ. ನೀವು ಫಸ್ಟು ನೋಟಿಸ್ ಕೊಟ್ಟಿರಬೇಕು ಬ್ಯಾಂಕ್ಗೆ, 30 ಡೇಸ್ ಆಗಿರಬೇಕು, ಹಿಂಗೆ ಇಂಟ್ರೆಸ್ಟ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಂತ.
ಹ್ಞೂ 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 ಹಾಂ ಹಾಂ
ಆನ್ಲೈನ್ ಫೋರಮಲ್ಲಿ RBI ಇದಿದೆ ಅಂತಿದೆ, ಕಂಪ್ಲೇಂಟ್ನ ಫೈಲ್ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಮೊಬೈಲ್ ನಂಬರ್ ಕೇಳುತ್ತೆ, ಅಲ್ಲೇ ಆನ್ಲೈನಲ್ಲಿ ಟ್ರ್ಯಾಕಿಂಗ್ ನಂಬರ್ ಎಲ್ಲ ಇರುತ್ತೆ.
okay. ಹಾಂ ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ವಿತಿನ್ 30 ಡೇಸು ಅಥವಾ 60 ಡೇಸ್ ಟೈಮ್ ಸ್ಲ್ಯಾಬಲ್ಲಿ ಅಲ್ಲ, ಅವರು ಮೇಲಲ್ಲೇ ರಿಪ್ಲೈ ಮಾಡ್ತಾರೆ.
ಅವ್ರು ಕಾಲ್ ಮಾಡ್ತಾರೆ. ಹಾಂ ಹಾಂ
ವಿತ್ ಬ್ಯಾಂಕಿಗೂ ಕಳಿಸಿರ್ತಾರೆ, ನಮಗೂ ಕಳಿಸಿರ್ತಾರೆ. ಬ್ಯಾಂಕ್ ಹೇಳಬೇಕು, ಬ್ಯಾಂಕ್ ಏನಾದ್ರು ವೈಲೇಟ್ ಮಾಡಿದರೆ ಕಾಂಪನ್ಸೇಷನು ನೀವು ಅಲ್ಲೇ ಕೇಳಿರ್ಬೋದು, ನಮ್ಗೆ 20 ಲಕ್ಷ ಬೇಕಂದರೆ ಓಂಬಡ್ಸ್ಮನು ಇಲ್ಲ 15 ಲಕ್ಷ, 10 ಲಕ್ಷ ಅಥವಾ 8 ಲಕ್ಷ, 4 ಲಕ್ಷ ಫಿಕ್ಸ್ ಮಾಡುವಂಥ ಪವರ್ ಕೂಡ ಓಂಬಡ್ಸ್ಮನ್ಗಿರುತ್ತೆ.
ಹ್ಞೂ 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 ಓಕೆ. ಈ ಫೈನಾನ್ಸ್ ಕಂಪ್ನಿಯವರು ಎದುರೋದೇ ಒಂಬಡ್ಸ್ಮನ್ಗೆ, ಒಂಥರ ಅದು ಜಡ್ಜು ಅಲ್ವಾ?
ಬ್ಯಾಂಕಿಂಗ್ ಓಂಬಡ್ಸ್ಮನ್ಗೆ. ಜಡ್ಜು ಅಂದರೆ ಜಡ್ಜ್ ಅನ್ನೋದಕ್ಕಿಂತ ರೆಗ್ಯುಲೇಟರಿ ಅಥಾರಿಟಿ ರೆಗ್ಯುಲೇಟ್ ಮಾಡ್ತದೆ.
ಆದರೆ ಹಾಂ ರೆಗ್ಯುಲೇಟರ್. ಓಕೆ. ಇಷ್ಟೇ ಕಂಟ್ರೋಲ್ ಮಾಡುತ್ತೆ ಅದು ಆ್ಯಕ್ಚುಲಿ.
ಈಗ ಎಲೆಕ್ಟ್ರಿಸಿಟಿ ರೆಗ್ಯುಲೇಟರಿ ಅಥಾರಿಟಿ ಅದು ಚೆಸ್ಕಾಮು, ಹಾಗೆ ಇಂಡಸ್ಟ್ರಿಯಲ್ ಅದು KDB, ಅದೇ ಥರ ನಮಗೆ ಇದ್ಯಾವುದು ಬ್ಯಾಂಕಿಂಗ್ ರೆಗ್ಯುಲೇಟರಿ ಅಥಾರಿಟಿ ಓಂಬಡ್ಸ್ಮನ್ನು.
ಹಾಂ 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 ಓಕೆ. ಹ್ಞೂ ಹ್ಞೂ ಒಂಬಡ್ಸ್ಮನ್ನು.
ಬಟ್ ಇನ್ನು ನೆಕ್ಸ್ಟ್ ಸ್ಕೋಪ್ ಆ್ಯಂಬಿಟ್ ಹೋದಾಗ ಡಿಫ್ರೆಂಟ್ ಸ್ಕೋಪ್ ಆದ DRT.
ಓಕೆ. ಹ್ಞೂ ಹ್ಞೂ ಸೊ ಆದರೆ ಎಷ್ಟೋ ಜನಕ್ಕೆ ಒಂಬಡ್ಸ್ಮನ್ಗೆ ಹೋಗೋಷ್ಟು ಶಕ್ತಿ ಇರಲ್ಲ, ನೀವು ಹೇಳ್ದಂಗೆ ಅನ್ಎಜುಕೇಟೆಡ್ ಆಗಿರ್ತಾರೆ, ಅವರೆಲ್ಲ ಏನು ಮಾಡಬೇಕು?
ಸರ್, ಅವರೆಲ್ಲ ಏನು ಮಾಡ್ಬೇಕಂತಂದರೆ ಅದಕ್ಕೆ ಆದಂಥ ಲಾಯರ್ಗಳಿರ್ತಾರೆ.
ಹ್ಞೂ ಓಕೆ. ಹ್ಞೂ ಲಾಯರ್ ಸಪೋರ್ಟ್ ತೊಗೊತಾರೆ.
ಈಗ ಕೈನ ಈಗ ಬೋನ್ಸ್ ಅಲ್ಲ, ನಾವು ನಮ್ಮ ಟೀಮ್ ಇದೆ ಅಲ್ಲ, ನಾ ಹೇಳೋದು ಈಗ ಡಾಕ್ಟ್ರ್ ಹತ್ರ ಹೋಗಿ ಒಬ್ಬ ಹಾರ್ಟ್ಗೆ ಒಬ್ಬ ಸ್ಪೆಷಲಿಸ್ಟ್ ಇರ್ತಾರೆ, ಸ್ಕಿನ್ಗೆ ಒಬ್ರು ಇರ್ತಾರೆ.
ಈಗ ನೀವೆಲ್ಲ ಇದ್ದೀರಿ, ನಿಮ್ಮ ಟೀಮ್ ಇದೆ. ಹಾಂ ಹಾಂ ಹ್ಞೂ ಹ್ಞೂ.